ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹ ಜ್ಯೋತಿ ಯೋಜನೆಗೆ ಸಂಬಂಧಪಟ್ಟಾಗಿ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಬಗ್ಗೆ ಪ್ರತಿ ವಿಡಿಯೋದಲ್ಲೂ ಕೂಡ ಏನಿದೆ ಮಾಹಿತಿ, ನಿಖರವಾದ ಮಾಹಿತಿ ಖಂಡಿತವಾಗ್ಲೂ ಅದನ್ನೇ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಅನ್ನಭಾಗ್ಯ ಯೋಜನೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತೇನೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆ ಹಣ ಯಾ ಇಲ್ಲಿ ಡಿ ಬಿ ಟಿಯಲ್ಲಂತೂ ಯಾವುದೂ ಪ್ರೋಸೆಸ್ ತೋರಿಸ್ತಾನೇ ಇಲ್ಲ. ಡಿ ಬಿ ಟಿಯಲ್ಲಿ ಜಸ್ಟ್ ಇದೇ ರೀತಿಯೇ ಬರ್ತಾ ಇದೆ. N P C I check ಮತ್ತು ಆಧಾರ್ ಅಥೆಂಟಿಕೇಷನ್ ಚೆಕ್ ಅಂತಲೇ ಬರ್ತಾ ಇದೆ. ಯಾರು ಕೂಡ ವರಿ ಮಾಡೋಕ್ಕೆ ಹೋಗಬೇಡಿ, ಇದು ನಿಮ್ಮ ಕಡೆಯಿಂದ ಏನೂ ಫಾಲ್ಟ್ ಅಲ್ಲ. ಇನ್ನೂ ಕೂಡ ಪ್ರಶ್ನೆಗಳನ್ನು ಕೇಳ್ತಾನೆ ಇದ್ದೀರಾ, ಹಾಗಾಗಿ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಆಮೇಲೆ ಎರಡನೇದಾಗಿ ಈಗ gruhalakshmi ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾರೇ ನಿಮಗೆ ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡುಗಡೆ ಆಗಿದೆ, ಇವತ್ತು ಈ ಜಿಲ್ಲೆಗೆ ಇವತ್ತು ಆ ಜಿಲ್ಲೆಗೆ ನಾಲ್ಕು ಸಾವಿರ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ನಂಬಕ್ಕೆ ಹೋಗಬೇಡಿ. ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಹೇಳಿದ್ದಾರೆ, ಸರ್ಕಾರದ ಹಣಕಾಸು ಇಲಾಖೆಯಿಂದ ನಮ್ಮ ಇಲಾಖೆ ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೆಯಲ್ಲ, ನಮ್ಮ ಇಲಾಖೆಗೆ ಹಣ ಬೇಗ ರಿಲೀಸ್ ಮಾಡಿದ್ರೆ ನಾವು ಎಲ್ಲ ಫಲಾನುಭವಿಗಳಿಗೆ ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ ಅಂತ ಅವರೇ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಅಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಇನ್ನೂ ಕೂಡ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂದಿಲ್ಲ. ಹಾಗಾಗಿ ಜನರಿಗೆ ಹೇಗೆ ಅಷ್ಟು ಬೇಗ ಬರಲಿಕ್ಕೆ ಸಾಧ್ಯ, ಓಕೆನಾ? ಹಾಗಾಗಿ ಏನೇ ಇದ್ರ ಬಗ್ಗೆ ಅಪ್ಡೇಟ್ ಸಿಕ್ಕರು, ಏನಾದರೂ ಮ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದರೂ ಕೂಡ ನಮಗೆ ಮಾಹಿತಿ ಸಿಗುತ್ತೆ, ಖಂಡಿತವಾಗ್ಲೂ ಕೂಡ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗಾಗಿ ಈಗ ಯಾರೇ ಫೇಕ್ ಇನ್ಫಾರ್ಮೇಷನ್ ಕೊಟ್ಟರು ವಿಡಿಯೋನ ನೋಡೋಕ್ಕೆ ಹೋಗಬೇಡಿ. ನಿಖರವಾದ ಮಾಹಿತಿಗೆ ಸಪೋರ್ಟ್ ಮಾಡಿ ಗೈಸ್, ಓಕೆನಾ? ನಾನು ಅಂತಲ್ಲ, ಯಾರೇ ಕೊಟ್ಟರು ಕೂಡ ನಿಖರವಾದ ಮಾಹಿತಿಗೆ ಸಪೋರ್ಟ್ ಮಾಡಿ. ಆಮೇಲೆ ಇನ್ನು ಗೃಹಜ್ಯೋತಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈಗ ಗೃಹಜ್ಯೋತಿ ಯೋಜನೆಯಲ್ಲಿ ನೀವು ಗೃಹ ಗೃಹಜ್ಯೋತಿ ಯೋಜನೆ ಬಾಡಿಗೆ ಮನೆಯಲ್ಲಿದ್ದಿರಿ, ಒಂದು ಮನೆ ಚೇಂಜ್ ಮಾಡಿಸಿದ್ದೀರಾ ಅಂದರೆ ಬಾಡಿಗೆಯಲ್ಲಿ ಮಾ ಓನರ್ಗಳು ಏನು ಮಾಡಬೇಕು, ಕಡ್ಡಾಯವಾಗಿ ಗೃಹಜ್ಯೋತಿ ಯೋಜನೆ ಅಡಿ ಈಗ ಆಲ್ರೆಡಿ ಆರ್ ಆರ್ ನಂಬರ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ, ಓಕೆನಾ? ಆಧಾರ್ ಕಾರ್ಡ್ ಲಿಂಕ್ ಆದಾಗ ಏನಾಗುತ್ತೆ, ಓನರ್ಗಳೇ ಹಳೇ ಬಾಡಿಗೆದಾರರ ಆಧಾರ್ ಕಾರ್ಡನ್ನು ಡಿಲಿಂಕ್ ಮಾಡಿಸ್ಬೇಕು, ಓಕೆನಾ? ಯಾಕೆಂದರೆ ಈಗ ಕೆಲವೊಂದೊಂದು ಬಾಡಿಗೆ ಮನೆ ಹೊಸದಾಗಿ ಬರೋರಿಗೆ ಆಲ್ರೆಡಿ ಡಿಲಿಂಕ್ ಮಾಡಿಸಿಲ್ಲ ಅಂದರೆ, ಹಳೆಯ ಬಾಡಿಗೆದಾರರದ್ದು ಡಿಲಿಂಕ್ ಮಾಡಿಸಿಲ್ಲ ಅಂದರೆ ಹೊಸ ಬಾಡಿಗೆದಾರರಿಗೆ ತೊಂದರೆ ಆಗುತ್ತೆ, ಓಕೆನಾ? ಅವರು ಡಿಲಿಂಕ್ ಮಾಡಲಿಕ್ಕೆ ಈಗ ಗೃಹಜ್ಯೋತಿ ಅಪ್ಲಿಕೇಶನಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೀವು ಯಾವುದೇ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನಾಗರಿಕ ಸೇವಾ ಕೇಂದ್ರ, ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ಗೆ ಹೋಗಿ ಮೊದಲು ಡಿಲಿಂಕನ್ನು ಮಾಡಿಸಿ, ಆಮೇಲೆ ಮತ್ತೆ ನೀವು ಹೊಸ ಹೊಸ ಒಂದು ಇದನ್ನು ಲಿಂಕ್ ಮಾಡಬೇಕಾಗತ್ತೆ, ಓಕೆನಾ? ಅಂದರೆ ಹೊಸ ಬಾಡಿಗೆದಾರರ ಒಂದು ಆಧಾರ್ ಕಾರ್ಡ್ ನಂಬರ್ಗೆ ಆರ್ ಆರ್ ನಂಬರನ್ನು ಲಿಂಕ್ ಮಾಡಿಸ್ಬೇಕಾಗತ್ತೆ, ಓಕೆನಾ? ಹಾಗಾಗಿ ಮತ್ತೆ ಈಗ ಹೊಸದಾಗಿ ಬರೋ ಬಾಡಿಗೆದಾರರಿಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ನೀವು ಕೇಳ್ತಾ ಇದ್ದೀರಿ, ಹಾಗಾಗಿ ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಇದು ಆಲ್ರೆಡಿ ಹಳೆ ವಿಷಯ. ಹೊಸ ವಿಷಯ ಏನಪ್ಪ ಅಂದರೆ, ಈಗ ಆಲ್ರೆಡಿ ಗೃಹಜ್ಯೋತಿ ಯೋಜನೆಯಡಿ ಏನು ಬಳಕೆದಾರರು ಮೊದಲೇನು ಮಾಡಿದ್ರು ಅಂದರೆ, ಈಗ ನೀವೊಂದು ನೂರ ಇಪ್ಪತ್ತು ಯೂನಿಟ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಅದರ ಮೇಲೆ ಹತ್ತು ಪರ್ಸೆಂಟ್ ಹೆಚ್ಚಿಗೆ ನಿಮಗೆ ಕೊಡ್ತಾಯಿದ್ರು. ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಹತ್ತು ಹತ್ತು ಯೂನಿಟ್ ಜಾಸ್ತಿ ಕೊಡ್ತಾ ಇದ್ದಾರೆ, ಓಕೆನಾ? ನಿಮ್ಮ ಒಂದು ವರ್ಷದ ಸರಾಸರಿ ನೂರ ಇಪ್ಪತ್ತು ಯೂನಿಟ್ ಆಗಿದ್ದರೆ ನಿಮಗೆ ನೂರ ಮೂವತ್ತು ಯೂನಿಟ್ ಈ ರೀತಿಯಾಗಿ ನಿಮಗೆ ಪ್ರತಿ ತಿಂಗಳು ಉಚಿ ಉಚಿತವಾಗಿ ವಿದ್ಯುತ್ತನ್ನು ಕೊಡ್ತಾ ಇದ್ದಾರೆ. ಅದು ಇನ್ನೂರು ಯೂನಿಟ್ ಒಳಗಡೆ, ಓಕೆನಾ? ಇನ್ ಕೇಸ್ ನೀವೇನಾದರೂ ಇನ್ನೂ ನೂರ ಇಪ್ಪತ್ತು ಯೂನಿಟ್ ಯೂಸ್ ಮಾಡೋರು ನೂರ ಮೂವತ್ತು ನೂರ ನಲವತ್ತು ಯೂನಿಟ್ ಯೂಸ್ ಮಾಡಿದಾಗ ನಿಮ್ಮ ಲಿಮಿಟ್ ನೂರ ಮೂವತ್ತಾದಾಗ ಏನು ಹತ್ತು ಹದಿನೈದು ಇಪ್ಪತ್ತು ಯೂನಿಟ್ ನೀವು ಎಕ್ಸ್ಟ್ರಾ ಬಳಸಿದ್ರಿ ಅಂದರೆ ಅದನ್ನು ನೀವು ಕಡ್ಡಾಯವಾಗಿ ಬಿಲ್ಲನ್ನು ಪೇ ಮಾಡಬೇಕಾಗಿತ್ತು. ಅದಕ್ಕೆ ಕೆಲವೊಂದೊಂದು ಮೊದ್ ಮೊದಲೆಲ್ಲ ಏನಾಗ್ತಾಯಿತ್ತು ಅಂದರೆ ಸ್ವಲ್ಪ ಸಮಯಾವಕಾಶ ಸಿಗ್ತಾಯಿತ್ತು, ಬಟ್ ಬಟ್ ಓಕೆನಾ? ಬಟ್ ಆದರೆ ಈಗ ನಮ್ಮ ಕೆಲವು ನಮ್ಮ ಏರಿಯಾದಲ್ಲಿ ಸಾಕಷ್ಟು ಎಕ್ಸಾಂಪಲ್ಗಳು ಕೂಡ ಆಗಿದ್ದಾವೆ. ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊತಾ ಇದ್ದಾರೆ. ಯಾರು ಕರೆಕ್ಟಾಗಿ ಏನು ಎಕ್ಸ್ಟ್ರಾ ಬಿಲ್ ಏನು ಬರ್ತಾ ಇದೆ, ಓಕೆನಾ, ಹತ್ತು ರೂಪಾಯಿಂದ ಹಿಡಿದು ಹತ್ತು ನೂರು ರೂಪಾಯಿ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಏನು ನೀವು ಯೂಸೇಜ್ ಮಾಡಿದ್ದೆ ಎಕ್ಸ್ಟ್ರಾ ಬಿಲ್ ಬರ್ತಾ ಇದೆ, ಅದನ್ನು ಕಡ್ಡಾಯವಾಗಿ ನೀವು ಕಟ್ಟಲೇಬೇಕು ಅಂಥೇಳಿ ಸರ್ಕಾರ ಈಗ ಆಲ್ರೆಡಿ ಎಲ್ಲ ಕಡೆಯೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದೆ. ಇಲ್ಲ ಅಂದರೆ ಲೈನ್ ಮ್ಯಾನ್ಗಳು ಬಂದು ನಿಮ್ಮ ಕರೆಂಟನ್ನು ಡಿಸ್ಕನೆಕ್ಟ್ ಮಾಡುವಂಥ ಸಾಧ್ಯತೆ ಇರುತ್ತೆ, ಓಕೆನಾ? ಆಮೇಲೆ ಗೃಹಜ್ಯೋತಿ ಯೋಜನೆಯಿಂದ ನೀವು ಸೌಲಭ್ಯದಿಂದನೂ ಕೂಡ ಹೊರಗಡೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರೆಲ್ಲ ಗೃಹಜ್ಯೋತಿ ಯೋಜನೆ ಬಳಕೆದಾರರಿದ್ದೀರಾ, ಹತ್ತು ರೂಪಾಯಿ ಬಂದರೂ ಅಡ್ಡಿಲ್ಲ, ಅದು ಈಗ ಆನ್ಲೈನ್ನಲ್ಲಿ ನೀವು ಮೊದಲು ನೀವು ಆರ್ ಆರ್ ನಂಬರ್ನ ಎಂಟ್ರಿ ಮಾಡಿ ನಾನ್ ಡಿ ಆರ್ ಪಿ ಅಥವಾ ಡಿ ಡಿ ಆರ್ ಪಿ ಅಂತ ಹೇಳಿ ಸೆಲೆಕ್ಟ್ ಮಾಡಿ ಮಾಡ್ಬೋದಾಗಿತ್ತು, ಓಕೆನಾ? ಬಟ್ ಆದರೆ ಇವಾಗ ನೀವು ಜಸ್ಟು ಕಸ್ಟಮರ್ ನಂಬರ್ ಅಂತ ಇರುತ್ತೆ, ಕಸ್ಟಮರ್ I D ಅಂತ ಇರುತ್ತೆ, ಅದನ್ನೇ ಡೈರೆಕ್ಟಾಗಿ ನೀವು ಎಂಟರ್ ಮಾಡಿ, enter your customer I D ಅಂತ ಇರುತ್ತೆ. ನಿಮ್ಮ ಬೆಸ್ಕಾಮು ಮೆಸ್ಕಾಮು ಯಾವ್ದು ಬರುತ್ತೆ ಸೆಲೆಕ್ಟ್ ಮಾಡಿ ಡೈರೆಕ್ಟಾಗಿ ನೀವು ಕಸ್ಟಮರ್ I ಡಿಯನ್ನು ಎಂಟ್ರಿ ಮಾಡಿ, ಆರ್ ಆರ್ ನಂಬರ್ ಎಂಟ್ರಿ ಮಾಡೋ ಹಾಗಿಲ್ಲ, ಅಲ್ಲಿ ನೀವು ಡಿ ಆರ್ ಪಿ ಅಥವಾ ನಾನ್ ಡಿ ಆರ್ ಪಿ ಸೆಲೆಕ್ಟ್ ಮಾಡೋ ಹಾಗಿಲ್ಲ. ಜಸ್ಟ್ ಕಸ್ಟಮರ್ I ಡಿಯನ್ನು ಎಂಟ್ರಿ ಮಾಡುವ ಮೂಲಕ ನೀವು ಆನ್ಲೈನ್ನಲ್ಲಿ ಪೇಮೆಂಟ್ ಮಾಡಬೇಕು ಹೊರತು, ಈಗ ಬಿಲ್ ಆಟೋಮೆಟಿಕ್ ಜನ್ರೇಟ್ ಆಗ್ತಾಯಿತ್ತು, ನೀವು ಆರ್ ಆರ್ ನಂಬರ್ ಸೆಲೆಕ್ಟ್ ಮಾಡಿದಾಗ ಆಟೋಮೆಟಿಕ್ ಬಿಲ್ ಜನ್ರೇಟ್ ಆಗ್ತಾಯಿತ್ತು, ಆ ರೀತಿ ಇವಾಗ ಆಗ್ತಾ ಇಲ್ಲ. ಇಲ್ಲ ಅಂದರೆ ನೀವು ನಿಮ್ಮ ಹತ್ತಿರದ ಕೆ ಇ ಬಿ ಆಫೀಸಿಗೆ ಹೋಗಿ ಕರೆಂಟ್ ಬಿಲ್ಲನ್ನು ಪಾವತಿ ಮಾಡಬೇಕಾಗಿರುತ್ತೆ, ಓಕೆನಾ? ಕಡ್ಡಾಯವಾಗಿ ಪಾವತಿ ಮಾಡಬೇಕಾಗುತ್ತೆ. ಮೊದಲೇ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆಗ್ತಾಯಿತ್ತು. ಈಗ ಒಂದು ತಿಂಗಳು ಡ್ಯೂ ಆದರೂ ನಿಮ್ಮ ಮನೆಗೆ ಬಂದು ವಿದ್ಯುತ್ ಕನೆಕ್ಷನನ್ನು ಕಡಿತಗೊಳಿಸುವಂಥ ಸಾಧ್ಯತೆ ಇದೆ, ಓಕೆನಾ? ಸಾಧ್ಯತೆಯನ್ನು ಕಡಿತನೆಗೊಳಿಸ್ತಾರೆ, ಓಕೆನಾ? ಹಾಗಾಗಿ ಯಾರು ಕೂಡ ದಯವಿಟ್ಟು ಈ ಥರ ಏನಪ್ಪ ಇನ್ನೊಂದು ನಮ್ಮದೊಂದು ಐವತ್ತು ರೂಪಾಯಿ ಜಾಸ್ತಿ ಬಂದಿದೆ ಅಂಥೇಳಿ ನಿಲ್ಲಿಸ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಕರೆಂಟ್ ಬಿಲ್ಲನ್ನು ಕರೆಕ್ಟಾಗಿ ಕಟ್ಕೊಳ್ಳಿ. ಕರೆಂಟ್ ಬಿಲ್ಲನ್ನು ಕರೆಕ್ಟಾಗಿ ನೋಡಿ, ನಿಮ್ಮ ಹಳೆ ಬಳಕೆ ಹೊಸ ಬಳಕೆ ಏನಿದೆ, ಎಷ್ಟು ಡಿಫ್ರೆನ್ಸ್ ಇದೆ, ನಿಮಗೆ ಈ ಯೋಜನೆ ಅಡಿ ಸೌಲಭ್ಯದಡಿ ಈಗ ಮಿನಿಮಮ್ ಬೇ ಸರ್ಕಾರದ ಗೃಹಜ್ಯೋತಿ ಯೋಜನೆಯಡಿ ಆಲ್ರೆಡಿ ಮಿನಿಮಮ್ ಏನಿದೆ, ಆ ಬೇಸಿಕ್ ಅಮೌಂಟ್ ಏನಿದೆ ಅದನ್ನು ಕೂಡ, ಓಕೆನಾ, ಮಿನಿಮಮ್ ಚಾರ್ಜ್ ಅಂತ ಹೇಳಿ ನೂರ ಇಪ್ಪತ್ತು ರೂಪಾಯಿ ಹಾಕ್ತಾರಲ್ಲ, ಅದು ಪ್ಲಸ್ ನೀವು ಎಷ್ಟು ಯೂನಿಟ್ ಯೂಸ್ ಮಾಡಿದ್ದೀರಾ, ಎಕ್ಸ್ಟ್ರಾ ಎಷ್ಟು ಯೂಸ್ ಮಾಡಿದ್ದೀರಾ ಅಂತ ಡೀಟೇಲ್ಸ್ ಹಾಕಿರ್ತಾರೆ. ಆ ಎಕ್ಸ್ಟ್ರಾ ಯೂಸ್ ಮಾಡಿದ್ದಕ್ಕೆ ನೀವು ಕಡ್ಡಾಯವಾಗಿ ಅದು ವಿತೌಟ್ ಫೇಲ್ ನೀವು ಪೇಮೆಂಟನ್ನು ಮಾಡಲೇಬೇಕಾಗುತ್ತೆ, ಓಕೆನಾ. ಈಗ ಮತ್ತೊಂದು ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಅನ್ನಭಾಗ್ಯ ಯೋಜನೆ ಹಣ ಕೂಡ ಈಗ ಆಲ್ರೆಡಿ ಜುಲೈ ತಿಂಗಳ ಹಣ ಯಾರಿಗಾದರೂ ಬಂದಿದೆಯಾ, ಬಿಡುಗಡೆ ಆಗಿದೆಯಾ, ಕಮೆಂಟ್ ಮಾಡಿ ಅಂತ ಸಾಕಷ್ಟು ಬಾರಿ ನಾವು ಕೇಳ್ತಾ ಇದ್ವಿ. ಜೂನ್ ತಿಂಗಳ ಹಣನೇ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬಂದಿಲ್ಲ. ಇನ್ನೂ ಕೂಡ ಜೂನ್ ಮತ್ತು ಜುಲೈ ತಿಂಗಳ ಹಣ ಟೆಕ್ನಿಕಲ್ ಇಶ್ಯೂಯಿಂದ ಬಂದಿಲ್ಲ ಅಂಥೇಳಿ ಸರ್ಕಾರದಿಂದ ಮಾಹಿತಿ ಬರ್ತಾ ಇದೆ. ಗೃಹ gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯುವ ನಿಧಿ ಹಣ ಆಗಿರ್ಬೋದು, ಯಾರೇ ಕೂಡ ಬಂದಿಲ್ಲ ಅಂದರೂ ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ. ಸರ್ಕಾರನೇ ಒಪ್ಕೊಂಡಿದೆ, ನಮ್ಮ ಇಲಾಖೆಗೆ ಹಣ ಬರ್ತಾ ಇಲ್ಲ, ಬಂದ ತಕ್ಷಣ ನಾವು ಬಿಡುಗಡೆ ಮಾಡ್ತೀವಿ ಅಂಥೇಳಿ. ಹಾಗಾಗಿ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಓಕೆನಾ. ಮತ್ತು ಈಗ ನಿಮಗೆ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನಿಮಗೆ ಈಗ ಯಾರಿಗೆ ಬಾಕಿ ಕಂತು ಬಂದಿಲ್ಲ, ದಯವಿಟ್ಟು ತಪ್ಪದೆ, ನಮಗೆ ಒಂದು ಕಂತು ಬಂದಿಲ್ಲ, ನಮಗೆ ನಾಲ್ಕು ಕಂತು ಬಂದಿಲ್ಲ, ಐದು ಕಂತು ಬಂದಿಲ್ಲ, ಈಗ ಹನ್ನೊಂದು ಹನ್ನೆರಡು ಹದಿಮೂರನೇ ಕಂತು ಬಿಡುಗಡೆ ಆಗಿಲ್ಲ. ಅದರ ಜೊತೆಯಲ್ಲಿ ಸಾಕಷ್ಟು ಜನ ನಮ್ಮ ಕತೆ ಏನು ಸರ್, ನಮಗೆ ಐದು ಕಂತು ಬಂದಿದೆ, ಉಳಿದ ಕಂತು ಬಂದಿಲ್ಲ, ನಾವು ಜಿ ಎಸ್ ಟಿ ಪೇಯರಲ್ಲ, ಇನ್ಕಮ್ ಟ್ಯಾಕ್ಸ್ ಪೇಯರಲ್ಲ, ಆದರೂ ನಮಗೆ ಬರ್ತಿಲ್ವಲ್ಲ, ನಾವೇನು ಮಾಡೋದು ಅಂತೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಅರ್ಜಿ ಸ್ಟೇಟಸ್ ಚೆಕ್ ಮಾಡಿ. ಯಾರ್ಯಾರಿಗೆ push to D B T ಇದೆ, ಒಂಬತ್ತು ಕಂತು ಬಂದಿದೆ, ಎಂಟು ಕಂತು ಬಂದಿದೆ, ಉಳಿದ ಕಂತು ಬಂದಿಲ್ಲ ಅಂತಂದರೆ push to D B T ಇದ್ದರೆ ಖಂಡಿತವಾಗ್ಲೂ ಇಲ್ಲಿವರೆಗೂ ಸರ್ಕಾರ ಪೇಮೆಂಟ್ ಮಾಡ್ಕೊಂಡು ಬಂದಿದೆ. ವೆಯ್ಟ್ ಮಾಡಿ ನೋಡೋಣ. ಖಂಡಿತವಾಗ್ಲೂ ನಿಮ್ಮ ಡಾಟಾ ಅವ್ರ ಹತ್ರ ಇದ್ದಾಗ, ನಿಮಗೆ ಎಂಟು ಕಂತು ಕೊಟ್ಟಿದ್ದೀವಿ ಅಂತ ಹೇಳಿ ನಿಮ್ಮ ಹತ್ರ ಡಾಟಾ ಇದ್ದಾಗ ಬ್ಯಾಲೆನ್ಸನ್ನು ಕೂಡ ಕ್ಲಿಯರ್ ಮಾಡುವಂಥ ಕೆಲಸ ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ವೆಯ್ಟ್ ಮಾಡಿ ಅಂಥೇಳಿ ಹೇಳಲಿಕ್ಕೆ ಬಯಸ್ತೇನೆ. ಗೃಹಜ್ಯೋತಿ ಯೋಜನೆ ಮತ್ತು ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ಬಹುತೇಕ ಜನರು ನೋಡ್ತಾ ಇದ್ದೀರಾ, ಅದು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿಕೊಂಡು. ನಿನ್ನೆ ಒಬ್ಬರು ಯಾರೋ ಕಮೆಂಟ್ ಮಾಡಿದರು, ಹನ್ನೆರಡನೇ ಕಂತು ಜಮಾ ಆಗಿದೆ ಸರ್, ಹನ್ನೆರಡು ಅಂತ ಗೊತ್ತಿಲ್ಲ ನಮಗೆ, ಬಟ್ ನಮಗೆ ಹನ್ನೆರಡನೇ ಕಂತು ಜಮಾ ಆಗಿದೆ, ನಮಗೆ ಹತ್ತು ಗಂಟೆ ಆರು ನಿಮಿಷಕ್ಕೆ ಜಮಾ ಆಗಿದೆ ಅಂತ ರಾತ್ರಿ ಕಮೆಂಟ್ ಹಾಕಿದರು. ನಾನು ಕೇಳಿದೆ, ಬಟ್ ಏನೂ ರಿಪ್ಲೈ ಮಾಡಿಲ್ಲ. ಅವ್ರು ರಿಪ್ಲೈ ಮಾಡಿ ಅವರೇನಾದರೂ ಯಾರೇ ಹಣ ಜಮಾ ಆಗಿರುವ ಮಾಹಿತಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ, ಓಕೆನಾ, ಮಾಹಿತಿ ಕೊಟ್ಟರೆ ನಿಮಗೆ ಖಂಡಿತವಾಗ್ಲೂ ನಮ್ಮ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕೂಡ ಶೇರ್ ಮಾಡುವಂಥ ಕೆಲಸ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.